ಇವಾಗಲೇ ಕೆಲವು ಮಾಧ್ಯಮಗಳಲ್ಲಿ, ತಮ್ಮ ಮಾಧ್ಯಮದಲ್ಲೂ ತಿಳಿಸಿದ್ದೀನಿ, ಭರದಿಂದ ಪ್ರಚಾರ ನಡೀತಿದೆ, ತಯಾರಿಗಳು ಮಾಡ್ತಾಯಿದ್ದೀವಿ. 8ನೇ ತಾರೀಕು ನಾವು ನವಂಬರಲ್ಲಿ ಚಾಲನೆ ಕೊಟ್ಟು ಇವತ್ತಿನವರೆಗೂ ಒಂದಿಷ್ಟು ಬೇರೆ ಬೇರೆ ಸಾಮಾಜಿಕ ಕಾರ್ಯಕ್ರಮಗಳ ಜೊತೆಯಲ್ಲಿ ನಾವು ತಯಾರಿ ಮಾಡ್ತಾಯಿದ್ದೀವಿ. 13ನೇ ತಾರೀಕು ಮಹಾಪ್ರಚಾರ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದೀವಿ. 19ಕ್ಕೆ ನಮ್ಮೆಲ್ಲ ಯುವಕರು ಒಟ್ಟಿಗೆ ಸೇರಿ ಒಂದಿಷ್ಟು ಕಂಕಣಬದ್ಧರಾಗ್ತೀವಿ. ಈ ಸೇವಾ ಕೈಂಕರ್ಯದಲ್ಲಿ ನಾವೆಲ್ಲ ಒಟ್ಟಿಗೆ ತೊಡಗಿಸ್ತೀವಿ ಅನ್ನೋ ಒಂದು ನಾವು ಒಂದು ಸ್ವಾಮೀಜಿಯವರ ಆಶೀರ್ವಚನ ಜೊತೆಯಲ್ಲಿ ನಾವೆಲ್ಲ ಕಟಿಬದ್ಧರಾಗ್ತೀವಿ. ಈ ಸಮಾಜಕ್ಕೋಸ್ಕರ ಈ ಅಭಯ ಸೇವಾ ಫೌಂಡೇಶನ್ ಜೊತೆಯಲ್ಲಿ ಕೆಲಸ ಮಾಡಲಿಕ್ಕೆ ಅಂತೇಳಿ ಕಂಕಣವನ್ನು ಕಟ್ತೀವಿ. ಹಾಗೆ 20ನೇ ತಾರೀಕು ಅರಿಶಿನ ಕುಂಕುಮ, ಸುಮಂಗಲಿಯರಿಗೆ ಅರಿಶಿನ ಕುಂಕುಮದ ಜೊತೆಯಲ್ಲಿ ಕೊಲ್ಲೂರು ಪ್ರಸಾದ ಹಾಗೂ ಅನೇಕ ರೀತಿಯ ಪೂಜಾ ಸಾಮಗ್ರಿಗಳ ಸಲಕರಣೆಗಳನ್ನು ಒಟ್ಟಿಗೂ ಒಂದು ಕಿಟ್ಟನ್ನು ಕೊಟ್ಟು ನಾವು ನವ ದುರ್ಗಾ ದೀಪ ನಮಸ್ಕಾರ ಮತ್ತು ದುರ್ಗಾ ಪಾರಾಯಣ 999 ಮಾತೆಯರ ಮುಖಾಂತರ ಅವರ ರಾಶಿ ನಕ್ಷತ್ರ ಗೋತ್ರ ಮುಖಾಂತರ ಪೂಜೆಯನ್ನು ಆ ದಿವಸ ಲೋಕ ಕಲ್ಯಾಣಕ್ಕೋಸ್ಕರ ಏನು ಸಮಾಜದಲ್ಲಿ ಕಷ್ಟಗಳಿದ್ದಾವೆ ಇದೆಲ್ಲವೂ ನಿವಾರಣೆಯಾಗಿ ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಒಟ್ಟಿಗೆ ಈ ರಾಜಾಜಿನಗರ ನಾಗರಿಕರು ಈ ರಾಜ್ಯ ಒಳ್ಳೆಯ ರೀತಿಯಿಂದ ಸಂತೋಷದಲ್ಲಿ ಎಲ್ಲರೂ ಇರಲಿ, ಒಳ್ಳೆಯದಾಗಲಿ ಅಂತ ನಾವು ದುರ್ಗಾ ದೀಪ ನಮಸ್ಕಾರ, ನವ ದುರ್ಗಾ ದೀಪ ನಮಸ್ಕಾರ ಮತ್ತು ದುರ್ಗಾ ಪಾರಾಯಣ ಕಾರ್ಯಕ್ರಮ, ನೃತ್ಯವೈಭವ ಕಾರ್ಯಕ್ರಮಗಳು, ಆ ದಿವಸ ಅನೇಕ ಸೇವಾ ಕಾರ್ಯಕ್ರಮ ಇರ್ತದೆ. 21ನೇ ತಾರೀಕು ಮುಖ್ಯವಾಗಿ ಇಡೀ ದಿವಸ ಬೆಳಿಗ್ಗೆ ಪ್ರಾರಂಭ ಆದರೆ ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 11:30ವರೆಗೂ ನಿಮ್ಮ ಅನ್ನ ಸಂತರ್ಪಣೆ ಇರ್ಬೋದು, ವಸ್ತ್ರಗಳನ್ನು ಸಾವಿರಾರು ಜನರಿಗೆ, 4-5 ಸಾವಿರ ಜನರಿಗೆ ಹೊದಿಕೆಗಳನ್ನು ಕೊಡುವಂಥದ್ದು, ಬ್ಯಾಗ್ಗಳನ್ನು ಕೊಡುವಂಥದ್ದು ಹಾಗೂ ಪುಸ್ತಕಗಳನ್ನು ಕೊಡುವಂಥದ್ದು. ಮುಖ್ಯವಾಗಿ ಈ ಸರ್ತಿ ಅಟಲ್ ಜಿ ಜನ್ಮ ಶತಾಬ್ದಿ ಕಾರ್ಯಕ್ರಮ, ಅವರ ಜನ್ಮ ಶತಾಬ್ದಿ ಇರೋದ್ರಿಂದ ಅವರ ನೆನಪಿಗೋಸ್ಕರ ನಾವು ಅಟಲ್ ಜಿ ಜನ್ಮ ಶತಾಬ್ದಿ ನೆತ್ತರ ನೆರವು ಎನ್ನುವ ಒಂದು ಹೆಸರಿನ ಒಂದು ರಕ್ತದಾನ ಕಾರ್ಯಕ್ರಮ ಹಾಗೂ ಒಂದು 20 ಹೆಚ್ಚು ಆಸ್ಪತ್ರೆಗಳ ಒಂದು ನಿಮಗೆ ಉಚಿತವಾಗಿ ಪರೀಕ್ಷೆಗಳನ್ನು ಹಾಗೂ ಕೆಲವೊಂದು ಶಸ್ತ್ರಚಿಕಿತ್ಸೆಗಳನ್ನು ಮಾಡುವಂಥದ್ದು ಹಾಗೂ ಕರ್ನಾಟಕದ ಅನೇಕ ಜಿಲ್ಲೆಗಳ ಕಲಾವಿದರನ್ನು ಒಂದೇ ವೇದಿಕೆ ಮೇಲೆ ಸೇರಿಸಿ ಒಂದು ಕಲಾ ವೈಭವವನ್ನು ಆ ದಿವಸ ನಾವು ಮಾಡಲಿದ್ದೇವೆ. ಬೆಳಿಗ್ಗೆ ನಿಮಗೆ ಪಥಸಂಚಲನ ಇರ್ತದೆ. ಒಂದಿಷ್ಟು ಪ್ಲೇ ಕಾರ್ಡ್ಗಳನ್ನು ಹಿಡಿದು ಸಮಾಜಮುಖಿ ವಿಚಾರಗಳನ್ನು, ಮೆಸೇಜ್ಗಳನ್ನು ಕೊಡುವ ಮುಖಾಂತರ ನಮ್ಮ ಪಥಸಂಚಲನ ಕಾರ್ಯಕ್ರಮ ಹಾಗೂ ಸಾಯಂಕಾಲ ಒಂದು ಪಂಜಿನ ಮೆರವಣಿಗೆ, ಕತ್ತಲೆಯಿಂದ ಒಂದಿಷ್ಟು ಬೆಳಕಿನ ಎಡೆಗೆ ನಡೆ ನಮ್ಮ ನಡೆ ಅನ್ನುವ ಒಂದು ವಿಚಾರವನ್ನು ಇಟ್ಕೊಂಡು ಪಂಚನ ಹಿಡಿದು ನಮ್ಮೆಲ್ಲ ಯುವಕರು ಹಾಗೂ ಭಜನಾ ತಂಡದ ಜೊತೆಯಲ್ಲಿ, ಕಲಾ ತಂಡದ ಜೊತೆಯಲ್ಲಿ ಕೊಲ್ಲೂರಿನ ಟ್ಯಾಬ್ಲೋ ಹಾಗೂ ಮಹಿಷಾಸುರ ಮರ್ದನ ಮಾಡುವಂಥ ದೇವಿಯ ಒಂದು ವೈಭವದ ಟ್ಯಾಬ್ಲೋ ಜೊತೆಯಲ್ಲಿ ಅನೇಕ ಹಿರಿಯರು ಹಾಗೂ ಮಹಿಳೆಯರು, ಮಕ್ಕಳು, ಕಲಾವಿದರು ಎಲ್ಲ ನಾವೆಲ್ಲ ಸೇರಿ ಒಂದು ಪುರ ಮೆರವಣಿಗೆ ಬಂದು ಊರ ದೇವತೆಗಳಿಗೆ ನಮಸ್ಕರಿಸಿ ಹಾಗೂ ಮೈದಾನಕ್ಕೆ ಬರಲಿದ್ದೇವೆ. ಹಾಗೂ ಮೈದಾನದಲ್ಲಿ ಸಮಾರೋಪ ಸಮಾರಂಭ, ಬೆಳಿಗ್ಗೆ ಒಂದಿಷ್ಟು ಹಿರಿಯರಿಂದ ಉದ್ಘಾಟನೆ ಹಾಗೂ ಅನೇಕ ಸ್ವಾಮೀಜಿಗಳ ಪೂಜ್ಯ ಸಾನ್ನಿಧ್ಯದ ಜೊತೆಯಲ್ಲಿ ಆಶೀರ್ವಚನ ಹಾಗೂ ಒಂದಿಷ್ಟು ಯುವಕರಿಂದ ಸೇವಾ ಕಾರ್ಯಗಳು ಅವತ್ತು ನಡೀತದೆ. ತಾವೆಲ್ಲ ಆ ದಿವಸ ಕಾರ್ಯಕ್ರಮಕ್ಕೆ ಬಂದು ತಮ್ಮನ್ನು ಬೆಂಬಲಿಸಬೇಕಾಗಿ ತಮ್ಮೆಲ್ಲ ಹಿರಿಯರಿಂದ ಕೇಳ್ಕೊಡ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಮ್ಮ ಜೊತೆಯಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಮಾಜಿ ಸಚಿವರು ಸುರೇಶ್ ಕುಮಾರ್ ಸರ್ ಅವರು ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ. ಹಾಗೆ ನಮ್ಮ MP ಅವರ PC Mohan ಅವರು ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗೂ ರಾಜಾಜಿನಗರದ ಎಲ್ಲ ನಾಗರಿಕರು, ಹಿರಿಯ ಮುಖಂಡರು ಇವ ಸೇವಾ ಕೈಂಕರ್ಯದ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಬೆಂಬಲಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಹಕಾರವನ್ನು, ನಿಮ್ಮ ಒಂದು ಬೆಂಬಲವನ್ನು ನಾನು ಈ ಕಾರ್ಯಕ್ರಮಕ್ಕೆ ಬಯಸ್ತಾ ಇದ್ದೀನಿ. ಆ ದಿವಸ ಎಲ್ಲರೂ ಬಂದು ತಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಒಂದಿಷ್ಟು ಫಲಾನುಭವಿಗಳನ್ನು ಗುರುತಿಸಿ ನಾವು ಮಾಡುವ ಸೇವೆ ಈ ಪ್ರಪಂಚಕ್ಕೆ ಎಲ್ರಿಗೂ ಸಿಗಲಿ, ನಾವೆಲ್ಲ ಒಟ್ಟಾಗಿ.